ಗೌರಕಯ್ಯ, ಗೌರಕಯ್ಯ, ಐದ್ಯಾನ? ಯಾಕ ಗೌರಕಯ್ಯ? ಓ ಕಲಮ್ಮ, ಬಾರೆ, ಯಾಕೆ ಬಂದಿದ್ದೆ? ಇಲ್ಲಿದ್ದೆ ನಾನು ನೀರು ಗುರಿಕ್ತಿದ್ದೆ, ನೀರು ಒಯ್ಕೊಂಬನ, ಒಂದಿಷ್ಟು ಸುಡ ಸುಡ ನೀರು ಒಯ್ಕೊಂಡು ಹೋಗೋಣ ಅಂತೇಳಿ ನೀರು ಗುರಿಕ್ತಿದ್ದೆ ಕಣಿ. ಬಾರೆ ಮಣಿ, ಯಾಕೆ ಬಂದಿದ್ದೆ? ಅದೇ ನೀನು ಅಲ್ಲೆಲ್ಲನ ಯಾತ ಟಮಟೆ ಬಳ್ಳಿ ಯಾತ ಕಟ್ಟಕ್ಕೆ ಅಂತ ಹೇಳಿ ಹೇಳಿದ್ದಲ್ಲ, ನಾಳೆ ಹೋಗೋಣ ಅಂತ, ಅದಕ್ಕೆ ನಾನು ಕೇಳ್ಕೊಂಡು ಹೋಗೋಣ ಅಂತ ಬಂದು. ಹ್ಞೂ, ಹೋಗ್ತೀರ ಅಲ್ಲಿ ಟಮಟೆ ಬಳ್ಳಿ ಕಟ್ಟಕ್ಕೆ? ಏ ಇಲ್ಲ ಕಣೆ ಕಲಮ್ಮ, ನಾವೊಂದು ಐದು ಜನ ಹೋಗಿದ್ವಿ. ಅವರು ಸಾಕು ಐದು ಜನನೇ ಬರ್ಲಿ ಅಂತೇಳಿ ಹೇಳೇವ್ರಿ. ಹ್ಞೂ, ಒಂದು ಐದು ಜನ ಹೋಗ್ತೀವಿ, ನೆನ್ನೆ ಹೋಗಿರೋರಿಗೆ ಹೇಳೇವ್ರಿ. ಹ್ಞೂ, ಏನು ಬೇಡ, ಏನಾನ ಬೇಕಂದ್ರೆ ಕರಿತೀನಿ. ನಾನೊಬ್ಳು ಬೋರನ ಅಂತ ಇನ್ನೇನು ಮಂತಾಗ ಯಾತ ಬದುಕಿಲ್ಲ ಏನಿಲ್ಲ. ಅದಕ್ಕೆ ಅತ್ತ ನಮಗೂ ಹಿಂಗೆ ಸಂಗು ಪಂಗು ಕಟ್ಟಕ್ಕೆ ದುಡ್ಡಾಗುತ್ತೆ. ಅದಕ್ಕೆ ನಮ್ಮಯ್ಯಪ್ಪ ಕೇಳ್ಕೊಂಡು ಹೋಗು, ಹೋಗಿ ಕೇಳ್ಕೆ ಬರೋ ಗೌರಕೈನ, ಗೌರಕೈ ಮಂತಕ್ಕೆ ಹೋಗು ಅಂತೇಳಿ ನಮ್ಮಯ್ಯಪ್ಪಂಗಂತು. ಅದಕ್ಕೆ ಕೇಳ್ಕೊಳ್ಳೋಣ ಅಂತ ಬಂದು ನಾನು ಕರ್ಕೊಂಡು ಹೋಗ್ತಿದ್ದೆ. ಅವ್ರು ಬೇಡ, ಐದೇ ಜನ ಸಾಕು ಅಂತ ಹೇಳವ್ರಿ. ಅವ್ರು ಅಲ್ದಾರ ಹೇಳ್ದಂಗೆ ಕೇಳ್ಬೇಕಲ್ಲೇ ಕಲಮ್ಮ. ಏ ನಾನೇ ಕೂಲಿ ಕೊಡೋದು, ಕೂಲಿ ಕೊಡೋರು ಹೇಳ್ದಂಗೆ ಕೇಳ್ಬೇಕು ನಾನು. ಇವಾಗ ಸುಮ್ಮನೆ ಕರ್ಕೊಂಡು ಹೋದ್ರೆ ಆಮೇಲೆ ಅವ್ರು ನನ್ನ ಏನೇ ಗೌರಮ್ಮ, ನಾನು ಐದು ಜನ ಕರ್ಕೊಂಬ ಅಂತ ಹೇಳಿದ್ನಿ. ಅಯ್ಯ ಮೊದ್ಲೇನೆ ಹೊಲದ ಓನರು ಅವಳೊಂದಿಟ್ಟು ಜೋರು, ಹ್ಞೂ ಬಾಯಿ ಜಾಸ್ತಿ. ಏ ನೀನೇ ಕೊಡು, ಹ್ಞೂ ಯಾಕೆ ಕರ್ಕೊಂಬಂದಿ ಅಂತಾರೆ. ಅವ್ರೊಂದು ಆಳಿಂದ ಹೆಚ್ಚಾಗಿ ಕೂಲಿ ಕೊಡಕ್ಕೆ ಅವ್ರಿಗೇನಿದೆ? ಏ ಇಲ್ಲಮ್ಮ ಕೊಡಲ್ಲ ಅಂತಾರೆ. ಅದಕ್ಕೆ ಆಗಿನ ನಾಳೆ ಕನ್ನಡ್ದನ ಅಲ್ಲೆಲ್ಲ ನಾ ಇದ್ರ ತಕ್ಕೆ ರಾಮನಹಳ್ಳಿ ತಕ್ಕೆ ಹೋಗ್ತೀವಿ. ಹಾಂ, ಇದು ಅದೆಂಥದ ಇದೆಂಥದಮ್ಮ, ಕರ್ಬೂಜ ಕ್ರಾಸು ಕಲ್ಲಂಗಡಿ ಕ್ರಾಸ್ಗೆ ಹೋಗ್ತೀವಿ ರಾಮನಹಳ್ಳಿ ತಕ್ಕೆ. ಕರ್ಕೊಂಡು ಹೋಗ್ತೀನಿ ಹೇಳು. ಅವಾಗ ಕರಿತೀನಿ, 400 ರೂಪಾಯಿ 450 ರೂಪಾಯಿ ಅಂತೆ ಕ್ರಾಸ್ಗೆ. ಅವಾಗ ಕರ್ಕೊಂಡು ಹೋಗ್ತೀನಿ, ಅವಾಗ ಕರಿಯಕ್ಕೆ ಬರ್ತೀನಿ ಹೇಳು. ಅಲ್ಲ ಯಾಕ ಗೌರಕ್ಕಯ್ಯ, ಮೊನ್ನೆ ಅವತ್ತು ಕೇಳಕ್ಕೆ ಬಂದೆ, ಅಲ್ಲೆಲ್ಲ ಕಳೆ ತೆಗಿಯಕ್ಕೆ ಹೋಗಿದ್ರಿ ಮೆಣ್ಸಿನ ಗಿಡದ, ನಾನು ಕೇಳಕ್ಕಂತ ಬಂದ್ರೆ ಅವತ್ತು ಕರ್ಕೊಂಡು ಹೋಗ್ಲಿಲ್ಲ. ಇವತ್ತು ಹಂಗೆ ಅಂತೀಯ, ನಾವೇನು ಬದುಕು ಮಾಡಲ್ವಿ? ಅದಕ್ಕೆ ಹ್ಞೂ ನಮಗೂ ತೊಂದರೆ ತಾಪತ್ರ ಐತೆ ಕಣ, ಯಾಕ ನಮ್ಮನ್ನು ಕರ್ಕೊಂಡು ಹೋಗು. ಯಾಕ ಬಂದಳು ಕಲಂ ಗೌರಮ್ಮಂತಕ್ಕೆ? ಅದೇ ನಾನು ಕೂಲಿ ಕೇಳೋಣ ಅಂತ ಬಂದು, ಇವಾಗ ಸಾಕು, ಅಲ್ಲೇ ಐದೇ ಜನ ಅಲ್ಲೇ ಜೊತೆ ಆಗ್ಯಾವ್ರಿ, ಏನು ಬೇಡ ನಾಳೆ ಕನ್ನಡದಾಗ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತೈತಿ. ನೀ ಮಾಡೋಣ ಹೋಗಿ, ಬಟ್ಟೆ ಇದಾವೆ, ಬಟ್ಟೆ ಪಟ್ಟೆ ಒಗ್ದಾಕ್ ನಂಗೆ ಇವತ್ತೆಲ್ಲ ನೆನಾಕಿ ಎಲ್ಲ ಸಕ್ಕಡು ಒಗ್ದಾಕ್ತೀನಿ. ಹ್ಞೂ, ಎಲ್ಲ ಮನೆಯೊಳ್ದ ಬೋತ್ಕ ಆಗ ಮಾಡ್ತ್ಯಾ, ಎಲ್ಲ ಬದುಕು ಮುಗಿಸ್ಕೊಂಡ್ರಿ ಕರ್ಕೊಂಡು ಹೋಗ್ತೀನತ್ತ ನಾಳೆ ಕನ್ನಡದ ಬೋರ್ ಮಂತಿ. ಹ್ಞೂ ಸರಿ ಆಯ್ತು ಕಣ, ಯಾಕ ಆಯ್ತು ಹೇಳು. ಪಾ ಒಟ್ಟು ಸಾಲ ಮಾಡ್ಕೊಂಡವೆ, ಸಂಘ ಪಂಗ ಕಟ್ಟಕ್ ದುಡ್ಡಿಲ್ಲ, ಕೈಯ ಬೈಯಾಗೆ ತರಾಡ್ತಾಳಂಗೇನಿ. ಹ್ಞೂ ಒಟ್ಟು ಸಂಘ ಮಾಡ್ಕೊಂಬದ್ರಿಂದನ ಹೆಂಗಸ್ರು ಬುಲ್ತಾಪತ್ರೆ ಕಣಿ, ದುಡ್ದಿರಕ್ಕ ದುಡ್ಡು 1 ರೂಪಾಯಿ ಕೈಯಾಗ ಉಳಿಯಲ್ಲ. ಸಂಘ ಪಂಗ ಮಾಡ್ಕೊಂಡು ಬರೀ ಸಂಘ ಪಂಗ ತಣ ಕೊಟ್ಟದೆ ಆಗುತ್ತೆ ದುಡ್ಡೆಲ್ಲನ ಹೇಳತ್ತ. ಏ ಸಾಲ ಮಾಡ್ಕೊಬಾರ್ದಮ್ಮ, ಒಂದೂಟ ಉಪವಾಸ ಇದ್ರು ಸೋಸಿಂತಕ್ಕಿಲ್ಲ, ಸಾಲ ಮಾಡ್ಕೊಬಾರ್ದು ನೀನೇನ ನಾನು. ಹಾಂ, ಒಂದೂಟ ಉಪವಾಸ ಇರು. ಅದೇ ಮತ್ತೆ. ಹ್ಞೂ ಅಲ್ಲ, ಬಂದಿತ್ತಾಗೆ ಮಾಡೋದು ಇಲ್ಲ, ಏನು ದೌಲತ್ತು ತಿರ್ಗ. ಓ ಕರ್ಕೊಂಡು ಹೋಗ್ತಿದ್ದೆ ನಾನು, ಬರೀ ಬದುಕು ಮಾಡಲ್ಲ. ಹ್ಞೂ ಅತ್ತಿತ್ತು ಅತ್ತಿತ್ತು ಒಳ್ಳಾಡ್ತಾಳೆ, ನಾವು ಸಾಲ ಹೊರಡಿಸ್ಬೇಕು ಅವಳ್ದು, ಅದಕ್ಕೆ ನಾನು ಬ್ಯಾಡ ಅಂದೆ. ಹಾಂ, ಅವ್ರು ಮೊನ್ನೆ ಹೊಲ್ದಕ್ಕೆ ಕರ್ಕೊಂಡು ಹೋಗಿದ್ದೆ, ಇದು ಯಾತ ಇವು ಹಸ್ರುಗಾಯಿ ಬಿಡ್ಸಕ್ಕೆ ಕರ್ಕೊಂಡು ಹೋಗಿದ್ನಲ್ಲಮ್ಮ, ಅವಾಗ ಬಿಡಿಸ್ತಾನೆ ಇರಲಿಲ್ಲ, ಬರೀ ಮಾತಾಡುತ್ತ ಅವ್ರ ಇವ್ರ ಸುದ್ದಿನ. ಅವಳು ನಮ್ಮ ಮನೆ ಎದುರಿಗಿರೋಳ, ಅದನ್ನ ತಂದ್ಲು, ಇದನ್ನ ತಂದ್ಲು, ಆ ಒಡವೆ ಮಾಡ್ಸ್ಯಾಳೆ, ಈ ಒಡವೆ ಮಾಡ್ಸ್ಯಾವಳೆ, ನಮ್ದೇ ನಾಣೆ ಬಾರನ ಅಂತ ಬಿಗಿ ಮಾಡಿ ನಾವು ಬುದ್ಧಿವಂತಿಕೆಯಿಂದ ಮಾಡ್ಕೋಬೇಕು ಅಂಬಲ್ಲ. ನಮ್ಮ ಮನೆ ಎದುರಿಗಿರೋಳ ಅದನ್ನ ಮಾಡ್ಸ್ಯಾಳೆ, ಇದನ್ನ ಬರೀ ಅದನ್ನ ಹೇಳದೆ, ಬರೀ ಅದನ್ನ ಹೇಳದೆ. ಬರೀ ಕಂಡ ಸುದ್ದಿ ಮಾತಾಡುತ್ತೆ. ಅದಕ್ಕೆ ನಾನು ಬ್ಯಾಡ ಅಲ್ಲಿ ಜೊತೆಯಾಗೆ ರಂದಿ. ನಾನು ಅವಳನ್ನ ಶಿವಮ್ಮನೂ ಇವಳು ಕರಿಯಮ್ಮನು ಕರ್ಕೊಂಡು ಹೋಗೋಣ ಅಂತ. ಸುಮ್ಮನೆ ಯಾಕೆ ಒಟ್ಟು ನಿಂತರ್ನ ಕರ್ಕೊಂಡು ಹೋಗಿ ನಾವು ಹೊಲ್ದಾರ್ತ ಬೈಸ್ಕೋಬೇಕು. ಏ ಬದುಕು ಮಾಡಲ್ಲಮ್ಮ ಅವರು ಅಂತಾರೆ ಹೊಲ್ದಾರವ್. ಹ್ಞೂ, ಮತ್ತೆ ಹೇಳು, ನಾನು ನೋಡಿದ್ದೀನಿ ನಾಲೇನಿ. ಮೊನ್ನೆ ರಾಗಿ ಹೊಲಕ್ಕೆ ಹೋಗಿ ಕರ್ಕೊಂಡು ಹೋಗಿದ್ನಲ್ಲ, ಕೊಯ್ಯಂಗೆ ಇಲ್ಲ, ಮಾರಾಗಿತ್ತು ನಮ್ಮಮ್ಮ. ಹೇಳತ್ತ ಇದೆಯಾ ಅದ್ರದ್ದು ಅನ್ಕಂಡು ನಾನು, ಇವಳೆಂತ ಹೆಂಗ್ಸು ಬದುಕು ಮಾಡಕ್ ಬಂದವಳ, ನೀ ಎತ್ತಾಗೆ ಕೂಲಿ ಕೊಡೋಕ್ಕೆ ನೀ ಎತ್ತ ಮಾಡ್ಬೇಕು, ಬರೀ ಅವ್ರಿವ್ರ ಸುದ್ದಿ ಮಾತಾಡ್ತಾಳೆ. ಅವಳ ಹಿಂಗೆ ಇವಳು ಹಿಂಗೆ, ಅವಳು ಅದೊಂದು ತಂದ್ಲು ಇದೊಂದು ತಂದ್ಲು, ಬರೀ ಅದನ್ನ ಹೇಳದಾಳೆ. ಮನೆ ಎದುರಿಗಿರೋಳು ಇವಳು ಯಾತ ತಂದವಳಂತಿ ಅದನ್ನ ಹೇಳ್ತಾಳೆ. ಗಾಡಿ ತಮ್ಮಂದ್ರು, ಒಡವೆ ಮಾಡಿಸಿದ್ರು, ಇನ್ನೇನ ಯಾತೆತ್ತ ಮಾಡ್ತಾರೆ, ಗಂಡ ಚೆನ್ನಾಗಿ ದುಡಿತಾನೆ, ಅವ್ರ ಮನೆಯಾಗೆಲ್ಲ ಚೆನ್ನಾಗಿ ಇದ್ದಾರೆ, ಹಂಗೆ ಹಿಂಗೆ ಅಂತ ಬೋರೆ ಅವಳ ಸುದ್ದಿ ಮಾತಾಡೋದೆ, ಬೋರೆ ಅವಳ ಸುದ್ದಿ ಮಾತಾಡೋದೆ ಕೂಲಿ ಹೋಗಿ ತಗಂತನು. ಹೇಳು, ಈಗ ಮಾತಾಡ್ಬೇಕು, ಬದುಕು ಮಾಡ್ತಾ ಮಾತಾಡ್ಬೇಕು, ಅದು ಹಂಗಲ್ಲ. ಕುಡ್ಗೊಲ್ ಹಿಡ್ಕೊಂಡು ರಾಗಿ ಹೊಲಕ್ಕೆ ಹೋಗ್ಬಿಟ್ಟು ಬಾಯಿ ತೆರ್ಕೊಂಡು ಸುಮ್ಮನೆ ಮಾತಾಡುತ್ತಿ. ಇಲ್ಲಾಂದ್ರೆ ಯಾರನ್ನ ಮಾತಾಡ್ತಿರೋದನ್ನ ಬಾಯಿ ತೆರ್ಕೊಂಡು ನಿಂತ್ಕೊಂಡು ಕೇಳಿಸ್ಕೊಂಬತ್ತೆ ಕುಡ್ಗೊಲ್ ಹಿಡ್ಕೊಂಡು. ಹಂಗೆ ರಾಗಿ ಹೊಲಕ್ಕೆ ಹೋಯ್ತಾ ಹಂಗೆ ಮಾತಾಡ್ಕೋಬೇಕ? ಹ್ಞೂ, ಹಂಗಲ್ಲ. ಬಾಯಿ ತೆರ್ಕೊಂಡು ನೋಡುತ್ತಿ. ಏ ಹೇಳಿ, ಇಂಥರ್ನ ಕರ್ಕೊಂಡು ನಮ್ಗೊಟುನು ಬೈತಾರ ಸುಮ್ಕಿರಿ, ಇಂಥರ್ನ ಸುಮ್ ಸವಾಸಲ್ಲ ಅಂಟ್ರಿ ಶಮದಲ್ಲ. ಇಲ್ಲ ಕಣಮ್ಮ, ಸುಮ್ಮನೆ ಅವರು ಅಲ್ಲಿ ಜೊತೆಯಾಗಿದ್ದೀವಿ ಏಳ್ಯವ್ರೆ ಅಂತ ಒಂದು ಇವಳನ್ನ ಕರ್ಕೊಂಡು ಹೋಗ್ಬಿಡು, ಇವ್ಳನ್ನ ಕೂಲಿ ಕರ್ಕೊಂಡು ಹೋದ್ರೆ ನಮಗೆ ಮರ್ಯಾದಿರಲ್ಲ. ಅದಕ್ಕೆ ನಾನು ಅಲ್ಲಿ ಜೊತೆ ಆಗ್ಯಾವ್ರಿ ಅಂತ ಹೇಳ್ದೆ. ಒಂದು 10 ಜನ ಹೇಳ್ಯಾರ, ನಾನು ಐದು ಜನ ಹೇಳಿರೋದು ಅಂದು. ಅದಕ್ಕೇನೆ ಏನಾನ ಅಲ್ಲಿ ಬತ್ತಾಳೇನ, ಅಲ್ಲಿ ಟೆಂಪೋ ಹೊತ್ಕೆ ಮತ್ತಕ್ಕೆ ಬಂದು ಏನಾನ ನೋಡ್ತಾಳೇನೋ, ಎಷ್ಟು ಜನ ಹೋಗ್ತಾರೆ, ಎಷ್ಟು ಜನ ಕರ್ಕೊಂಡು ಹೋಗ್ತಾಳೆ, ಬೇಡ ಅಂತಾಳಲ್ಲ ಯಾಕ ಗೌರಕ್ಕೈ ನನ್ನ ಅಂತ ಏನಾನ ನೋಡ್ತಾಳೇನ. ನಾನೇನಿಲ್ಲ. ಏ ನಮ್ಮೂರ್ ತಕ್ಕ ನಾವು ಹೋಗಿರೋ ತಕ್ಕಲ್ಲ, ಇನ್ನೊಂದು ತಕ್ಕೆ ಇನ್ನೊಂದು ಬ್ಯಾಚ್ ಹೇಳಿದ್ರು. ಅವ್ರು ಯಾರೋ ಹೋದ್ರು, ಇನ್ನೊಂದು ಐದು ಜನ ಒಂದೇ ಟೆಂಪ್ದಾಗೆ ಕಳಿಸಿದ್ರು. ಅಲ್ಲಿ ಹೇಳ್ದು ನಾವು ಅಲ್ಲಿ ಮುಂದ್ಕ್ ಹೋದ್ವಿ ಅಂತ ಹೇಳ್ತೀನಿ ಆತನ ಒಂದು. ಬದುಕು ಮಾಡಲ್ಲ, ಬದುಕು ಮಾಡೋರ್ನವ್ರು ಕರ್ಕೊಂಡು ಹೋಗ್ಬೋದು. ಕೂಲಿ ಕೊಡೋರು ಹೆಂಗೆ ಕೊಡ್ತಾರೆ ಅಂತ ಯೋಚನೆ ಮಾಡಬೇಕು. ಅವ್ರಿಗೂ ಪಾಪ ಯೋಟ್ ಕಷ್ಟ ಇರುತ್ತೆ ಅಲ್ಲ, ಕೂಲಿ ಕೊಡೋದು ಯೋಟ್ ಬಿಗಿ ಇರುತ್ತಮ್ಮ, ಅದನ್ನೆಲ್ಲ ಯೋಚನೆ ಮಾಡಲ್ಲ. ಸುಮ್ಮನೆ ಓಯ್ ಕೂಲಿ ಕೊಡ್ತಾರೆ, ಸುಮ್ಮ ಜೊತೆಗೆ ಹೋಗ್ಬಿಡೋಣ, ಅಲ್ಲಿ ಬದುಕು ಮಾಡಲಿಲ್ಲ ಅಂದ್ರೆ ಕೂಲಿಯವ್ರ ಜೊತೆಗೆ ಹೆಂಗೆ ಆಡ್ಕೊಂಬರ್ಬೋದು ಅಂತ ಬತ್ತಾಳೆ. ಇಂಥವಳು ಬರಬಾರ್ದು, ಬದುಕು ಮಾಡ್ದಿಲ್ದಾಳು. ಬರೇ ಕಂಡ ಸುದ್ದಿ ಮಾತಾಡ್ಕೊಂಡು ಕುಕ್ಕಮಾಳು ಸುಮ್ಮ ಅಂತ ಕುಕ್ಕೊಂಡ್ರೆ ಆತ, ಅವ್ರ ಸುದ್ದಿ ಮಾತಾಡ್ಕೊಂಡು ಅವ್ರ ತ ಇವ್ರ ತ ಕುಕ್ಕೊಂಡು ಮಾತಾಡಿರ ಆತು, ಬೈಗಾಗುತ್ತೆ. ಅಲ್ಲ, ಮಾತಾಡ್ಲಿ ಅಮ್ಮಣಿ, ಕೂಲಿ ಹೋಗಿತ್ತ ಮಾತಾಡ್ತಾರೆ, ಮಾತಾಡದೆ ಇಲ್ಲ ಯಾರು ಏನ್ ಸಾಚ ಅಲ್ಲ, ಎಲ್ಲರೂ ಮಾತಾಡ್ತಾರೆ. ಆದ್ರೆ ಬದುಕು ಮಾಡ್ತಾ ಮಾತಾಡ್ಬೇಕು. ಅದು ಸುಮ್ಮನೆ ಕುಡ್ಗೋಲ್ ಇಟ್ಕೊಂಡು ನೋಡ್ತಾ ಬದುಕು ಮಾಡ್ದಂಗೆ ಸುಮ್ಮನಿದ್ರೆ ಯಾರನ್ನ ಏನಂತಾರೆ? ಇದು ನೋಡ ಬದುಕು ಮಾಡಲ್ಲ ಅಂತಾರೆ. ಅಯ್ಯೋ, ನನ್ಗೂ ಲಸ್ಮಕ್ಕ ಬತ್ತಂಗೆ ಸಾಕಾತ್ ಹೋಗತ್ತ. ರಾಗಿ ಹೊಲಕ್ಕೆ ಕರ್ಕೊಂಡು ಹೋಗಿದ್ವಲ್ಲ, ಏ ಹೋಗು, ಬದುಕೇ ಮಾಡ್ಲಿಲ್ಲ. ಕಡ್ಡಿ ಕೊಯ್ಯಕ್ಕೆ ಬೋರಲ್ಲ ಅಂಬುತ್ತಿ. ಏ ನಿಗ್ರಕ್ಕಾಗಲ್ಲಮ್ಮ ಕಡ್ಡಿನ, ರಾಗಿ ಕಡ್ಡಿನ ನಾನು ಬೋರಲ್ಲ ಅಂದೆ. ಏ, ತೆನೆ ಕೊಯ್ದು ಕಡ್ಡಿ ಕೊಯ್ಯಕ್ಕೆ ಬರಲ್ಲ ಅಂದ್ರೆ ಕೂಲಿ ಕೊಡಲ್ಲ ಅವ್ರ ನಾನು. ಹಾಂ, ಅವ ಬಂದ್ಲು. ಅದಕ್ಕೆ ಕೊಯ್ಲೇ ಇಲ್ಲ ಅದನ್ನೂ. ಅಯ್ಯೋ, ನನಗೆ ತಲೆ ನೋಯಿತ್ತಿ, ಮೂಗ್ ನೋಯಿತ್ತಿ ಅಂತ ಸಾಲ ಕ್ಷಮ್ತಾಳೆ. ನಿಂಗೆ ಜೊತೆ ಇಲ್ಲ, ನಮಗೆ ವಯಸ್ಸಾಯ್ತು, ನಮಗೆ ಕೊಯ್ಕಲ್ ನಾವು, ನಮಗೆ ಆಗಲ್ಲ, ನಾವೇನೋ ಕೂಕೊಂಡಿರೋದಲ್ದಲ್ಲೇ ಕೂಕೊಂಡ್ರೆ ಕಾಲು ಕೈ ಹಿಡ್ಕೊಂತವಂತ ಬೋರದೆ ಅಂತ ನಾನು. ಹಾಂ, ನಂಗೆ ನಿಂಗೆ ಬಿಡು, ಕೊಯ್ಕಂತಾಳೆ, ನಾನು ಸಾಲ ಉಳ್ದಂತ ಸುಮ್ಮನಿರ್ತಾಳೆ. ಇಲ್ಲ, ನನ್ಗೆ ಆಗಲ್ಲ, ವಯಸ್ಸಾಗೈತಿ ನಮಗೆ ನೋವು, ನಿಮ್ಮಂತಾರು ಇನ್ನ ನಮಗೆ ಸಹಾಯ ಮಾಡಬೇಕು ಅಂತದ, ನಾವು ನಿಮಗೆ ಇದು ಮಾಡ್ಕೊಡೋದಾಗೈತಲೆ ತಾಯಿ ಅಂತ ನಾನು ಹೇಳತ್ತ. ಇವ್ಯಾತ್ರ ಮಾಡ್ಕೆ ತಿನ್ನೋ ಮತ್ತವಾದ್ರೆ ಕಷ್ಟಪಟ್ಟು ಮಾಡ್ತೇವೆ, ಕಷ್ಟಪಟ್ಟು ಮಾಡ್ಬೇಕು, ಯಾವುದೇ ಆಗಲಿ ಮಾಡ್ದಲ್ಲ ಯಾವುದು ಬರಲ್ಲ. ಮಾತಾಡ್ತಾರೆ, ಅದನ್ನೇ ಒಂದು ಅಗತ್ನ ಮಾಡ್ಕೊಂಡು ಮಾತಾಡ್ತಾಳೆ. ಬರೇ ಬದುಕೇನು ಮಾಡಲ್ಲ, ಬರೇ ಕಂಡರ್ ಸುದ್ದಿ ಮಾತಾಡೋದೆ, ಬರೇ ಕಂಡರ್ ಸುದ್ದಿ. ಅವಳು ಅದು ಮಾಡಿಲ್ಲ, ಅವಳು ಅದು ಮಾಡಿಲ್ಲ, ಅವಳು ಇವತ್ತು ಆ ತಿಂಡಿ ಮಾಡಿದ್ಲು, ಏ ಚೆನ್ನಾಗಿ ಮಾಡ್ತಾಳೆ ಕಣೆ ಅವಳು ಅಂಬೋದು, ಏ ಚೆನ್ನಾಗಿ ಅವಳು ಒಳ್ಳೊಳ್ಳೆ ಸೀರೆ ತಕ್ಕಂತಾಳೆ, ಹೆಂಗೆ ರೆಡಿಯಾಗಿ ಹೋಗ್ತಾಳೆ, ಅದನ್ನ ಬೇರೆ ಮಾಡ್ತಾಳಂತೆ, ಅತ್ತೆತ್ತ ಮಾಡ್ತಾಳಂತೆ, ಎತ್ತ ಒಡವೆ ಮಾಡಿಸ ಅವ್ರು ನಿಕ್ಕೊಂಡವಳಂತಿ, ಇವ್ರು ನಿಕ್ಕೊಂಡವಳಂತೆ, ಬರೀ ಅದೇ ಸುದ್ದಿನೇ. ಅವ್ರು ಇವ್ರು ನಿಕ್ಕೊಂಡವ್ರು, ಇವ್ರು ಅವ್ರು ನಿಕ್ಕೊಂಡವ್ರಿ, ಯಾರು ಯಾರನ್ನ ನಿಕ್ಕೊಂಡ್ಲ, ನಮ್ಗೇನಮ್ಮ, ನಾವು ಕೂಲಿ ಮಾಡಕ್ಕೆ ಬಂದಿದ್ದೀವಿ ಅಂಬಲ್ಲ. ಏನು ಅವ್ರು ಅವ್ರು ನಿಕ್ಕೊಂಡವ್ರೆ, ಅವನೇನ ಅವನೇ ಎಲ್ಲ ಚಂದ ಕೊಡಿಸ್ತಾನಂತೆ, ಯಾತ್ಯಾತನ ಅವನು ಚೆನ್ನಾಗಿ ನೋಡ್ಕೊಂತಾನಂತೆ, ಯಾರನ್ನ ಇಕ್ಕೊಂಡವಳಂತೆ, ಅವನು ಯಾರನ್ನ ಇಕ್ಕೊಂಡವನಂತೆ, ಬರೀ ಇದೇನು. ಏ ಹೋಗಿ, ನಾನು ಅದಕ್ಕೆ ಮೊನ್ನೆ, ಏ ಕಲಮ, ನೀನು ಅವೆಲ್ಲ ಮಾತಾಡಬೇಡ, ಹಾಂ, ನೀನು ಸುಮ್ಕಿರು, ಇವಾಗ ಅವ್ರವ್ರು ಏನಿರುತ್ತೆ ಅವ್ರನ್ನ ಬಿಟ್ಟು ಬೇರೆ ಯಾತನ ಮಾತಾಡು ಅಂತ ಎಲ್ಲ ಮಾತಾಡಬೇಡ ಅಂತ ನಾನು. ನನ್ನ ತಕ್ಕ ಬಂದು, ಯಾಕ ಆಗ ಅವಳು ಅಲ್ಲಿ ನಮ್ಮ ಮನೆ ಎದುರಿಗೆ ಇರಾಳು, ಅಲೇನಿ ಆಗ ಅವನು ಜೊತೆ ಮಾಡ್ಕೊಂಡವಳೆ, ಅವನು ಬೆಳ ಕರಿಯೋದಕ್ಕೆ ಎಲ್ಲ ತರಕಾರಿ ಕೊಡಿಸ್ತಾನಂತೆ, ಎಲ್ಲ ನಾವು ಮನೆ ರೇಷನ್ ಕೊಡಿಸ್ತಾನಂತೆ, ಮನೆ ಕೋಳಿ ಮಟನ್ನು ಯಾವ ತಂದ್ರು ಎಲ್ಲ ಅವನೇ ಕೊಡಿಸ್ತಾನಂತೆ, ಹಣ್ಣು ಪಣ್ಣು ಮಾವಿನ ಹಣ್ಣಿನ ಕಾಲದಾಗೆ ಒಂದೊಂದು ಕ್ರೇಟ್ ಮಾವಿನ ಹಣ್ಣು ಕೊಡಿಸ್ತಾನಂತೆ, ಸೇಬೆಹಣ್ಣು 2-2 ಕೆಜಿ ಸೇಬೆಹಣ್ಣು ಕೊಡಿಸ್ತಾನಂತೆ, ಬಾಳೆಹಣ್ಣು ಎಲ್ಲ ನಾವು ನನ್ನ ಮನೆ ಕೊಡಿಸ್ತಾನಂತೆ ಅಂತ ಹೇಳಿ ಮಾತಾಡ್ತಿದ್ರು. ಎಲ್ಲನ ಎಲ್ಲ ಅವಳು ಹೇಳ್ತಿದ್ಲು. ನಾನು ಅದಕ್ಕೆ, ಏ ಬಿಡೆ ಕಲಮ್ಮ, ಅವ್ರವ್ರದ್ದೇನು ತೋರ್ಲಿ ಬಿಡು, ಅವ್ನಿಗೆ ಹೆಚ್ಚಾಗೈತೆ ಕೊಡ್ತಾನೆ, ಇವಳು ಅವನ ತೇವಳಿಗೆ ಹೋಗ್ತಾಳೆ, ಕೊಡಿಸ್ತಾನೆ ಅಂತ ನಾನು. ಬಿಡೆ, ನನ್ಗೆ ಯಾಕೆ ಹೇಳ್ತೀಯ ಕಲಮ್ಮ ಅಂತ ಇನ್ನ. ಇಲ್ಲ ಯಾಕ ಇಲ್ಲೋಡು, ಬೆಳಕು ಕರಿಯೋದ್ಕೇನೆ ತೊತ್ತಾಳಲೇನಿ. ಬೆಳಕು ಕರಿಯೋದಕ್ಕೆ ಹೋಗ್ತಾಳೆ, ಅದು ಎಲ್ಲೆಲ್ಲಿ ಹೋಗ್ತಾಳೆ ಏನೋ ಗೊತ್ತಿಲ್ಲ. ಯಾಕ ಮಸ್ತ ಕೊಡಿಸ್ತಾನೆ, ಇಂಥದ್ದಿಲ್ಲ ಮಂಗಿಲ್ಲ, ಎಲ್ಲ ಮನೆಯಾಗೆಲ್ಲ ಯಾವಾರ ಅವಂದೇ ಅಂತೆ, ಯಾರು ತಂದ್ರು ಎಲ್ಲ ಅವಂದೇ ಅಂತೆ, ಎಲ್ಲ ಅವನೇ ಕೊಡಿಸ್ತಾನೆ ಅಂತೆ, ಹಂಗೆ ಹಿಂಗೆ ಅಂತ ಬೋರೆ ಅವ್ರವ್ರ ಸುದ್ದಿ ಮಾತಾಡೋದೆ, ಬೋರೆ ಅವ್ರವ್ರ ಸುದ್ದಿ ಮಾತಾಡೋದೆ. ಏ ಹೋಗು, ನನ್ಗೆ ಅದಕ್ಕೆ ಸಿಟ್ಟು ಬಂದು ಮನ್ ಬೈದೈದ್ನಿ. ಅವ್ರವ್ರದ್ದು ಏನಿರುತ್ತೆ ಕಣೆ, ನಮ್ಗೆ ಯಾಕೆ ಬೇಕು ಅಂತ ನಾನು ಅದನ್ನ ಬೈದಿದ್ನಿ. ಸುಮ್ಕಿರಿ, ಇಂಥ ನೋಟು ಬದುಕು ಮಾಡ್ದಿಲ್ದನ್ನ ಕರ್ಕೊಂಡು ಹೋಗೋದು ಸವಾಸಲ್ಲ.
ನಮಗೆ ಕರ್ಕೊಂಡು ಹೋಗಿರ್ತೀವಿ, ನಮಗೆ ಮಾಡಲಿಲ್ಲ ಅಂದರೆ ಜೊತೆ ನೋಡಪ್ಪ ಕರ್ಕೊಂಬಂದ್ವಿ ಅಮ್ಮಂಗೆ ಆಗುತ್ತೆ. ಸುಮ್ಮನೆ ಇಲ್ಲ ಕಣಮ್ಮ, ನಾವು ಅಲ್ಲಿ ಬೇರೆಯವರೆಲ್ಲ ಜೊತೆಯಾಗಿದ್ದೀವಿ ಅಂತಂದ್ರೆ ಯಾವುದೂ ಇರಲ್ಲ. ಹ್ಞೂ, ಮತ್ತು ಒಳ್ಳೆ ಮಾತನ್ನ ತಡಾಯಿಸ್ಬೇಕಿಂತರ್ನೆಲ್ಲ ಒಳ್ಳೆ ಮಾತನ್ನ ಹೇಳ್ಬೇಕು. ಇಲ್ಲ ಕಣಮ್ಮ, ಊಟ ನಮಗೆ ಬೋತ್ಕೈತಿ, ನಾವು ಅಲ್ಲಿ ಜೊತೆಯಾಗಿದ್ದೀವಿ ಒಂದು ಐದು ಜನನ, ಏ ಆಗಲ್ಲ, ನಮಗೆ ಬೇಡ, ಯಾರನ್ನ ಬೇರೆಯವ್ರನ್ನ ಕೇಳ್ಕೊಂಡು ಹೋಗು ಅಂತ ಹೇಳು. ಅಷ್ಟೇ. ಕೂಲಿ ಹೋಗಿತ್ತಾಗ ಏನಾನ ಬದುಕು ಮಾಡಲಿಲ್ಲ ಅಂದ್ರೆ ಹೆಂಗಸ್ರು ಹಿಂಗೇನೆ ಬೈಕ್ಯಮದು. ಇವಳು ಮಾಡಲ್ಲ, ಬೋರಿ ಅವ್ರವ್ರ ಸುದ್ದಿ ಮಾತಾಡ್ತಾಳೆ, ಅವ್ರು ನಿಕ್ಕೊಂಡಾರ ಇವ್ರು ನಿಕ್ಕೊಂಡಾರ, ಅವನ ಅದನ್ನ ಕೊಡಿಸ್ತಾ ಇದನ್ನ ಕೊಡಿಸ್ತಾ ಅಂತ ಬದುಕು ಮಾಡ್ತಾ ಮಾತಾಡ್ಬೋದು. ಈಗ ಕೂಲಿ ಹೋಗಿತ್ತಾಗ ಎಲ್ಲರೂ ಅವ್ರವ್ರ ಸುದ್ದಿ ಯಾರು ಮಾತಾಡಲ್ಲ, ಎಲ್ಲ ಕನ್ನಡ ಸುದ್ದಿನೇ ಮಾತಾಡೋದು. ಅವ್ರದ್ದು ಮನೆಯದಾದ್ರೆ ಒಳ್ಳೇದು ಹೇಳ್ತಾರೆ ಅಷ್ಟೇ, ಕೆಟ್ಟದ್ದೇನು ಹೇಳಲ್ಲ. ಈಗ ಬೇರೆಯವ್ರ ಮನೆಗೆ ಏನು ಕೆಟ್ಟದ್ದೈತೆ, ಕೆಟ್ಟದ್ದು ಏನು ನಡೀತೈತೆ ಅದನ್ನೇ ಮಾತಾಡೋದು. ಯಾರೇ ಆಗಲಿ, ಯಾರ ಹೆಂಗಸ್ರೇನು ಯಾರು ಒಬ್ರಿಗಿನ ಒಬ್ರು ಏನು ಕಮ್ಮಿ ಇಲ್ಲ, ಯಾರು ಮುಂದಿರಲ್ವ ಅವ್ರ ಬಗ್ಗೆನೇ ಮಾತಾಡೋದು. ಆದರೆ ಕೆಲಸ ಮಾಡ್ತಾ ಮಾತಾಡ್ಬೇಕು. ಕೂಲಿ ಹೋಗಿತ್ತ ಬದುಕು ಮಾಡಲಿಲ್ಲ ಅಂದರೆ ಹಿಂಗೆ ನೋಡ್ರಿ ಮಾತಾಡೋದು. ನೋಡ್ತಾ ಇರ್ರಿ. ಹೀಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ನಿಮ್ಮೂರಾಗೂ ಹೀಗೆ ಮಾತಾಡ್ತಾರೆ ಹೆಂಗಸರು? ಇದೇ ಥರ ಮಾತಾಡೋದೆಲ್ಲ ನೀವು ಏನಾದರೂ ನೋಡಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ ಆದಷ್ಟು. ಇನ್ನು ವಿಡಿಯೋಗೆ ಯಾರು ಲೈಕ್ ಮಾಡಿಲ್ಲ, ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you, tata, bye bye, see you.